ನೋಡಿ, ನಾವು Su from So ಯಾವುದು ನಮ್ಮ ಇವ್ರದ್ದು Raj B Shetty ಅವ್ರದ್ದು.
ಹಾಂ, Raj B Shetty.
ಹಾಂ, ಅವ್ರು ಎಷ್ಟು ಚೆನ್ನಾಗಿ ಮಾಡಿ ನೋಡಿ, ಅವರು ಮಮ್ಮೂಟಿಯವ್ರ ಜೊತೆ ಆಪೋಸಿಟ್ ವಿಲ್ಲನ್ ಮಾಡಿದ್ದಾರೆ ಒಂದು ಪಿಕ್ಚರಲ್ಲಿ.
ಹ್ಮ್.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ರೀ ಅವರು, ಏನು ಅಭಿನಯ ಮಾಡಿದ್ದಾರೆ ರೀ ಅವರು, ಗ್ರೇಟ್. ನಾನು ಅವ್ರಿಗೆ ಏನು ಹೇಳ್ತೀನಿ ಅಂದರೆ, ಅವರು ದಕ್ಷಿಣ ಕನ್ನಡದವ್ರು ಇರಬೇಕು ಅಂತ ಕಾಣುತ್ತೆ.
ಹ್ಮ್.
ದಕ್ಷಿಣ ಕನ್ನಡದವ್ರಿಗೆ ನಾವೇನು ಹೇಳ್ಕೊಡ್ಬೇಕಾಗಿಲ್ಲ, ಅವರೆಲ್ಲ ಬುದ್ಧಿವಂತರು, ತಿಳುವಳಿಕೆಸ್ತ್ರೆ. ನಿಮಗೆ ಬಂದಂಥ ಹಣವನ್ನು ಶೆಟ್ಟಿಯವರೇ ತುಂಬ ಭದ್ರವಾಗಿ ನೀವು ಕೂಡಿಟ್ಕೋಬೇಕು. ಅದು ಕೂಡಿಡ್ಲಿಲ್ಲ ಅಂದರೆ ತಪ್ಪಾಗತ್ತೆ. ಮತ್ತೆ ಇದೇ ಥರ ಬುದ್ಧಿವಂತಿಕೆ ಸಿನಿಮಾ ನೀವು ಮಾಡ್ರಿ.
ಹ್ಮ್.
ಎದೇ ನನ್ನ ಹತ್ರ ಹಣ ಅನ್ನುವಂಥದ್ದನ್ನ ತುಂಬ ಲಕ್ಷ್ಮಿ ತುಂಬ ಚಂಚಲಳು ಅವಳು.
ಹೌದು ಸರ್.
ಇವಾಗ ನನ್ನ ಕೈಲಿರ್ತಾಳೆ, ನಾಳೆ ಇನ್ನೊಬ್ರು ಕೈಲಿ ಇನ್ನೊಬ್ರು ಕೈಲಿ ಸುತ್ತಾ ಇರ್ತಾರೆ. ಒಟ್ಟು ಅವಳು ಯಾರು ಅವಳನ್ನ ಬೇಡ ಅನ್ನಲ್ಲ, ಆದರೆ ನಮ್ಮನ್ನು ಬೇಡ ಅಂದ್ಬಿಡ್ತಾರೆ. ಯಾಕಂದ್ರೆ ನಮ್ಮ ಕೈನಲ್ಲಿ ಹಣ ಖಾಲಿ ಆದಾಗ ನಮ್ಮನ್ನು ಬೇಡ ಅಂದ್ಬಿಡ್ತಾರೆ. ಸೊ ಅವಳನ್ನ, ಆ ತಾಯಿನ ಭದ್ರವಾಗಿ ನಾವು ಕೂಡಿಟ್ಕೋಬೇಕು.
ಹೌದು ಸರ್. ನೀವು ಮೂವಿ ನೋಡಿದ್ರಾ ಸರ್, Su from So?
ಏನು ನೋಡೋಕ್ಕಾಗಲ್ಲ, ನೋಡ್ಬೇಕು, ನೋಡ್ತೀನಿ ನಾನು. ಇಲ್ಲ, ನಾನು ಕೇಳಿದೆ, ಟ್ರೈ ಇದು ಆ್ಯಡ್ ಬರ್ತದೆ, ಚಿಕ್ಕದಾಗಿ ಅಡ್ವರ್ಟೈಸ್ಮೆಂಟ್ ಬರ್ತದಲ್ಲ, ನನ್ನ ಬಾಗ್ಲು ತಟ್ಟಿದ್ರು ಅಂತಂತ ಹೇಳ್ಬಿಟ್ಟು ಅವ್ರು ಮಾತಾಡ್ತಾರಲ್ಲ, ಅಲ್ಲೇ ನನಗೆ ಇಲ್ಲ.
ಹ್ಮ್.
ಅದು ಈ ನಮ್ಮ ದಕ್ಷಿಣ ಕನ್ನಡದಲ್ಲಿ ಈ ರಾಮಪಣ್ಣ ಅವ್ರ ಜೋಕ್ಸ್ ಇದೆ, ಅಯ್ಯೋ ಭಗವಂತ, ಅದು ಅವರಿಗೆ ಗೊತ್ತು.
ಹ್ಮ್.
ಅದು ನ್ಯಾಚುರಲ್ ಆಗಿ ಅದೇನದು ಕಾಮಿಡಿ ಎನ್ನುವಂಥದ್ದು ಇವರೇ. ಅದು ಹೇಗಿರ್ಬೇಕು ಅಂದ್ರೆ ನೀವು ಮಾಡ್ಕೊಂಡು ಹೋಗ್ತಾ ಇರೋದೇ ನಗುತರ ಆಗ್ಬೇಕು.
ಹ್ಮ್.
ಅದು ಅದನ್ನ ನಗುನ ನೀವು ಕ್ರಿಯೇಟ್ ಮಾಡೋಕ್ಕಾಗಲ್ಲ. ನಾನೇ ಒಂದ್ಸರಿ ಇದರಲ್ಲಿ ನಿಮ್ಮ ಸೃಜನ್ ಲೋಕೇಶ್ ಅವರ ಯಾವುದು ಮಜಾ ಟಾಕೀಸಲ್ಲಿ, ಅಯ್ಯೋ ಒಂದ್ಸರಿ ನಾನು ಫೋನ್ ಮಾಡಿ ಇದು ಮಾಡಬೇಕು, ಹೋಟೆಲ್ CM ಅಂತ ಇದೆಯಲ್ಲ, ನಾನು ಮಾಡ್ಬಿಟ್ಟಿದ್ದೀನಿ, ಡ್ರೈವ್ ಮಾಡ್ಕೊಂಡ್ ಬರುವಾಗ ಆ ಮೊಬೈಲ್ನಲ್ಲಿ CM ಅಂತಂತ ಕಾಣಿಸ್ತು, ತಕ್ಷಣ ಒತ್ಬಿಟ್ಟೆ.
ಹಾಂ.
ನಾನು ಅವತ್ತಿನ ಮುಖ್ಯಮಂತ್ರಿಗಳ ಮನೆಗೆ ಹೋಗ್ಬಿಡ್ತದು.
ಹ್ಮ್.
ಅವರು ಫೋನ್ ಮಾಡಿ ಹೇಳ್ಬಿಟ್ಟು, ಚಿಕನ್ ಫ್ರೈ ಚೆನ್ನಾಗಿ ಮಾಡಿ, ಕರ್ಬೇವಿನ ಸೊಪ್ಪು ಈರುಳ್ಳಿ ಜಾಸ್ತಿ ಹಾಕಿ ಹುರಿದಿಡು, ಪೆಪ್ಪರ್ ಜಾಸ್ತಿ ಹಾಕೊಂಡ್ಬಿಟ್ಟು. ಅದು ಕಾಮಿಡಿ ಹಂಗಾಗಬೇಕು, ಅರ್ಥ ಆಯ್ತಾ ನಿಮಗೆ? ಇನ್ನೊಬ್ರೊಬ್ರಿಗೆ ಕಮಿಷನರ್ಗೆ ಬಟ್ಟೆ ಕ್ರೀಸ್ ಕರೆಕ್ಟಾಗಿ ಬರ್ಬೇಕು, ಅಮ್ಮೋರು ಸೀರೆ. ವಿನೋದ್ ರಾಜ್ ಅವರೇ ಅಂದ್ರು, ನಮಸ್ಕಾರ ಸರ್, ಏನ್ರಿ ಯಾರಿಗ್ರಿ ಹೇಳ್ತೆ. ಜೀವನ ಹೀಗೆಲ್ಲ ಇರುತ್ತೆ ಅಪ್ಪಾಜಿ. ಇದು ಹಾಸ್ಯ, ಪಾಪ ಅವರೇ ತಪ್ಪಾಗಿ ತಿಳ್ಕೊಂಡಿಲ್ಲ. ಇರ್ಲಿ ಇರ್ಲಿ ಪರವಾಗಿಲ್ಲ, ಅಮ್ಮವ್ರ ಸೀರೆ ಇಸ್ತ್ರಿ ಮಾಡಿಸೋವರೆಗೂ ಗಮನ ಇಟ್ಟಿದ್ರಲ್ಲ ನೀವು.